ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಮೂರು ರಾಜ್ಯದಲ್ಲಿ ಮೂರು ಉಪಚುನಾವಣೆಗಳ ಮೇಲೆ ಈ ವಕ್ಫ್ ಆಸ್ತಿ ವಿವಾದ ಹೊಡೆತ ಬೀಳುತ್ತಂತೇಳಿ ರೈತರಿಗೆ ಕೊಟ್ಟಿರುವ ನೋಟಿಸನ್ನು ಹಿಂಪಡಿಬೇಕಂತೇಳಿ ಮೌಖಿಕವಾಗಿ ಸೂಚನೆ ಕೊಟ್ಟರು. ಕೇವಲ ಮೂರು ಉಪಚುನಾವಣೆಗಳಿಗೋಸ್ಕರ ಇವ್ರದ್ದು ನಾಟಕ ಕಂಪ್ನಿಯವರು. ಉಪಚುನಾವಣೆಗಳಾಯಿತು, ಸೋಲು ಮೂರು ಕ್ಷೇತ್ರಗಳಲ್ಲಿ ಸೋಲು ಕಟ್ಟಿಟ್ಟು ಬುಟ್ಟಿ ಅಂತೇಳಿ ಮನವರಿಕೆ ಆಯಿತು. ಸೋಲು ಮನವರಿಕೆ ಆದಮೇಲೆ ಬಹುಶಃ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಯೋಗೀಶ್ವರ್ ಪರೋಕ್ಷವಾಗಿ ಸೋಲನ್ನು ಒಪ್ಪಿಕೊಂಡ್ರು. ಜಮೀರ್ ಅಹಮದ್ ಅವರ ನಡವಳಿಕೆ, ಅವರ ಮಾತುಗಳು ಉಪಚುನಾವಣೆ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿದೆ ಅಂತ ಹೇಳಿದರು. ಮತ್ತು ಮಾಗಡಿ ಶಾಸಕರು ಬಾಲಕೃಷ್ಣರವರು ಅವರು ಸಹ ಪರೋಕ್ಷವಾಗಿ ಒಪ್ಪಿಕೊಂಡಿದ್ದಾರೆ. ಕಾಂಗ್ರೆಸ್ಸಿನ ಸುಮಾರು 50-60 ಜನ ಶಾಸಕರುಗಳು, ಕೆಲವು ಸಚಿವರುಗಳು ಕಾಂಗ್ರೆಸ್ಸಿನ ಅವರ ವರಿಷ್ಠ ನಾಯಕರಿಗೆ ಪತ್ರವನ್ನು ಬರ್ತಾರೆ. ಜಮೀರ್ ಅಹಮದ್ ಚೇಷ್ಟೆಗಳನ್ನು ತಡೆಗಟ್ತಾ ಇದ್ದರೆ ಕಾಂಗ್ರೆಸ್ ಸರ್ವನಾಶ ಆಗುತ್ತೆ, ಕಡಿವಾಣ ಹಾಕಿ ಅಂತೇಳಿ ಪತ್ರ ಬರ್ತಾರೆ. ಮೊನ್ನೆ ಸಚಿವ ಸಂಪುಟದಲ್ಲಿ ಮೊನ್ನೆ ದಿವಸ ಸಚಿವ ಸಂಪುಟ ಏನು ಸಭೆಯಾಗಿದೆ, ಸಭೆಯಲ್ಲಿ ಭಾಳಷ್ಟು ಜನ ಸಚಿವರು ಜಮೀರ್ ಅಹಮದ್ ನಡವಳಿಕೆಯನ್ನು ಖಂಡಿಸಿದ್ದಾರೆ. ಇದೇ ರೀತಿ ಮುಂದುವರೆದರೆ ನಮ್ಮ ಪಕ್ಷ ಸರ್ವನಾಶ ಆಗುತ್ತೆ ಅಂತ ಹೇಳಿದ್ದಾರೆ. ಉಪಚುನಾವಣೆಯಾಗಿ ಮೂರೇ ದಿವಸದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ತಿಮ್ಮಸಂದ್ರ ಗ್ರಾಮದಲ್ಲಿ ವಕ್ಫ್ ಆಸ್ತಿ ಏನು ರೈತರು ಉಳುಮೆ ಮಾಡಿಕೊಂಡು ಬರ್ತಿದ್ರು, ವಕ್ಫ್ ಆಸ್ತಿ ಅಂತ ನಮೂದಾಗಿದೆ. ರೈತರು ಟ್ರ್ಯಾಕ್ಟರ್ಗಳು ತೆಗೆದುಕೊಂಡು ಆ ಭೂಮಿಯನ್ನು ಉಳುಮೆ ಮಾಡೋಕ್ಕೆ ಹೋದರೆ ವಕ್ಫ್ ಬೋರ್ಡ್ನವರು ಪೊಲೀಸರ ಸಹಾಯದಿಂದ ಟ್ರ್ಯಾಕ್ಟರ್ಗಳು ಸೀಜ್ ಮಾಡಿದ್ದಾರೆ. ರೈತರುಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಏನು ಕರ್ನಾಟಕದಲ್ಲಿ ಕಾನೂನುಬದ್ಧ ಸರ್ಕಾರ ಇದೆಯೋ ಅಥವಾ ತಾಲಿಬಾನ್ ಸರ್ಕಾರ ಇದೆ ಅಂತೇಳಿ ಎಲ್ಲ ಒಂದು ಕಡೆ ನಮಗೆ ಅನುಮಾನ ಬರ್ತಾ ಇದೆ. ಮುಖ್ಯಮಂತ್ರಿಗಳು ಏನು ಹೇಳಿದರು? ನೋಟಿಸ್ ಹಿಂಪಡಿಬೇಕಂತ ಹೇಳಿದರು. ಕಂದಾಯ ಸಚಿವರು, ಕಾನೂನು ಸಚಿವರು, ನಾಲ್ಕೈದು ಜನ ಸಚಿವರುಗಳು, MB ಪಾಟೀಲ್ರು, ಕೃಷ್ಣ ಬೈರೇಗೌಡರು, ನಾಲ್ಕೈದು ಜನ ಸಚಿವರು ಏನು ಹೇಳಿದ್ರು? ನಾವು ಕೊಟ್ಟಿರೋ ನೋಟಿಸನ್ನು ಹಿಂಪಡಿತೀವಿ. ನಾವು ಒಂದು ಹೇಳಿದ್ವಿ, ಇದು ಚುನಾವಣೆಗೋಸ್ಕರ ಕಣ್ಣೊರೆಸ್ತಕ್ಕಂಥ ತಂತ್ರ, ನೀವು ಬರೀ ನೋಟಿಸ್ ಹಿಂಪಡೆದ ಸಾಲದು, ಆ ಪಾಣಿಯಲ್ಲಿ ಕಾಲಂ ನಂಬರ್ 11ರಲ್ಲಿ ನಮೂದಾಗಿದೆಯಲ್ಲ ಅದು ರದ್ದುಪಡಿಸಬೇಕು, ಅಥವಾ ಗೆಜೆಟ್ ನೋಟಿಫಿಕೇಶನ್ 74, 75 ವಾಪಸ್ ಪಡಿಬೇಕು. ಆಗಿದ್ರೆ ಮಾತ್ರ ರೈತರಿಗೆ ಸ್ವತಂತ್ರ ಸಿಗುತ್ತೆ, ಇಲ್ಲ ಅಂದರೆ ವಕ್ಫ್ ಬೋರ್ಡ್ನವರು ಆಡಿದ್ದೇ ಆಟ ನಮ್ಮ ರಾಜ್ಯದಲ್ಲಿ ಅಂತ ನಾವು ಹೇಳಿದ್ವಿ. ನಿನ್ನೆ ದಿವಸ ಸಾಬೀತಾಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವೀಗ ಸ್ಪಷ್ಟೀಕರಣ ಕೊಡಬೇಕು. ರೈತರ ಪರನೋ ಅಥವಾ ಹಿಂದೂಗಳ ಪರನೋ ಅಥವಾ ಏನು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಿಲ್ಲ. ನಾನು ಅಲ್ಪಸಂಖ್ಯಾತರು ಎಲ್ಲರನ್ನೂ ವಿರೋಧ ಮಾಡಲ್ಲ. ಯಾರು ಭಯೋತ್ಪಾದನೆ, ಯಾರು ಪ್ರಚೋದನೆ ಮಾಡ್ತಾರೆ ಅವರ ಪರವಾಗಿಯೋ ನೀವು ಸಾಬೀತುಪಡಿಸ್ಬೇಕಲ್ಲ. ನೋಡಿ, ನಾನು ಅನೇಕ ಬಾರಿ ಹೇಳಿದ್ದೀನಿ, ಅಬ್ದುಲ್ ಕಲಾಂ ರಾಷ್ಟ್ರಪತಿಗಳಿದ್ರು, ಅಬ್ದುಲ್ ಕಲಾಂ ಅಂತವ್ರನ್ನ ನಜೀರ್ ಸಾಬ್ ನೋಡಿ, ನಜೀರ್ ಸಾಬು ಇಡೀ ರಾಜ್ಯದಲ್ಲಿ ರಾಜ್ಯಕ್ಕೆ ನೀರು ಕೊಟ್ಟರು, ನೀರು ಸಾಬಾಗಿದ್ರು ಅವರು. ಸಂತ ಶಿಶುನಾಳ್ ಶರೀಫ್ ಅಂತವ್ರನ್ನ ನಾವು ಗೌರವಿಸ್ತೀವಿ. ಯಾರು ಭಯೋತ್ಪಾದನೆ ಈ ನಾಡಿನಲ್ಲಿ ಅಶಾಂತಿ ಮೂಡಿಸ್ತಕ್ಕಂಥ ಕಾನೂನನ್ನು ಕೈ ತೆಗೆದುಕೊಳ್ತಕ್ಕ ಪ್ರಚೋದನೆ ಮಾಡ್ತಾರೆ ಜಮೀರ್ ಅಹಮದ್ ಅಂತವ್ರನ್ನ ನಾವು ಖಂಡಿಸ್ತೀವಿ, ಒಪ್ಪಲ್ಲ. ಅನೇಕ ಬಾರಿ ಹೇಳಿದ್ವಿ, ಜಮೀರ್ ಅಹಮದ್ ಇದೇ ರೀತಿ ನಿನ್ನ ಆಟಗಳು ಮುಂದುವರೆದ್ರೆ ಸರ್ಕಾರ ಜಮೀರ್ ಅಹಮದ್ನ ಹದ್ಬಸ್ತಿ ಹಿಡ್ದಾ ಇದ್ದರೆ ಮುಖ್ಯಮಂತ್ರಿಗಳೇ ಜಮೀರ್ ಅಹಮದನ್ನ ಯಾವ ರೀತಿ ಹದ್ಬಸ್ತಿ ಇಡಬೇಕು ನಮಗೆ ಗೊತ್ತಿದೆ.
ಜಮೀರ್ ಅಹಮದ್ಗೆ ಯಾವ ರೀತಿ ತಕ್ಕ ಪಾಠ ಕಲಿಸ್ಬೇಕು, ಹಿಂದೂಗಳು ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. 100ಕ್ಕೆ 100 3 ಉಪಚುನಾವಣೆಗಳು ನಾವು ಗೆಲ್ತೀವಿ. ರಾಜ್ಯದಲ್ಲಿ ಸರ್ಕಾರ ಬದಲಾವಣೆ ಆಗುತ್ತೆ, ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ. ಕಾಂಗ್ರೆಸ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಬಹಳ ಗಂಭೀರವಾದ ಒಂದು ಹೇಳಿಕೆಯನ್ನು ಕೊಟ್ಟರು. 50 ಜನ ಶಾಸಕರಿಗೆ 50 ಕೋಟಿ ಆಫರ್ ಕೊಟ್ಟರು. ಅದನ್ನು DK Shivakumar ಎಲ್ಲ ಕಾಂಗ್ರೆಸ್ಸಿನ ಸಚಿವರು ಸಿದ್ದರಾಮಯ್ಯ ಹೇಳಿಕೆಯನ್ನು ಡಿಫೆಂಡ್ ಮಾಡ್ಕೊಂಡ್ರು. ಅದಕ್ಕೆ ಬೆಂಬಲ, ಅಣ್ಣ ಚಾ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರವನ್ನು ಭಾರತೀಯ ಜನತಾ ಪಾರ್ಟಿ ಯಾವುದೇ ನಾಯಕರು ಅಸ್ಥಿರ ಮಾಡಲ್ಲ. ಜನಾದೇಶ ನಿಮ್ಮ ಪರವಾಗಿ 5 ವರ್ಷ ಇತ್ತಲ್ಲ, 2 ವರ್ಷ ಮುಗಿತಾ ಬಂತು. ಇನ್ನೆಷ್ಟು ದಿವಸ ಆಟ ಆಡ್ತೀರಿ? ನಿಮ್ಮ ಪಕ್ಷದಲ್ಲೇ ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸ್ಬೇಕಂತ ಹೇಳಿ ಮೂಡ ಏನ್ರೆ ಭಯ ದಾಖಲೆ ಕೊಟ್ಟದ್ದು ನಿಮ್ಮವ್ರು ತಾನೇ ಬಿಡುಗಡೆ ಮಾಡಿದ್ದು. ದುಶ್ಮನ್ ಎಲ್ಲಿ ಎಲ್ಲರೂ ಬಗಲ್ಮೈ ನಿಮ್ಮ ಜೊತೆಗದರೆ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಸರ್ಕಾರ ಅಸ್ಥಿ ಮಾಡೋಕ್ಕೆ ಪ್ರಯತ್ನ ಮಾಡಿಲ್ಲ, ಯಾವುದೇ ಶಾಸಕರನ್ನ ಖರೀದಿನ ಮುಂದಾಗಿಲ್ಲ. ನಿಮ್ಮವರೇ ನಿಮ್ಮನ್ನ ಕೆಳಗಿಳಿಸಿ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಸಂಚು ರೂಪಿಸಿದರೆ ಮುಖ್ಯಮಂತ್ರಿಗಳೇ. ಮಾಧ್ಯಮದ ಮುಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಹೈಕಮಾಂಡ್ಗೆ ಬೆದರಿಕೆ ಹಾಕಿದರೆ ಈ ರಾಜ್ಯದ ಜನ ನನ್ನ ಪರವಾಗಿದ್ದಾರೆ, ನನ್ನನ್ನು ಮುಟ್ಟಿದ್ರೆ ಸರ್ಕಾರ ಉಳಿಯಲ್ಲ ಅಂತ ಹೇಳಿದ್ದು BJP ಅವರಿಗೆಲ್ಲ. ಯಾರು ಕಾಂಗ್ರೆಸ್ಸಿನ ಶಾಸಕರಿಗೆ ಹಣವನ್ನು ಕೊಟ್ಟು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಹೊಂಚಾಕಿದ್ದಾರೆ ಅಥವಾ ಹೈಕಮಾಂಡ್ ಸಿದ್ದರಾಮಯ್ಯ ಇಳಿಸ್ಬೇಕಂತ ಹೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಬೆದರಿಕೆ ಹಾಕಿದ್ದು ಕಾಂಗ್ರೆಸ್ಸಿನ ಹೈಕಮಾಂಡಿಗೆ. ಸನ್ಮಾನ್ಯ ಮುಖ್ಯಮಂತ್ರಿ ಗೊತ್ತಾಗಿದೆ, ಹಣದ ಬಲದಿಂದ ಇಳಿಸಕ್ಕೆ ಹೊರಟಿದ್ದಾರೆ. ಅದಕ್ಕೋಸ್ಕರ ಮಾಧ್ಯಮದ ಮುಂದೆ ತಮ್ಮ ಅಸಹಾಯಕತೆಯನ್ನು ಸಿದ್ದರಾಮಯ್ಯನವರು ಹೇಳ್ಕೊಂಡಿದ್ದಾರೆ. ಬಹುಶಃ ನಿಮ್ಮ ಸರ್ಕಾರ ನಿಮ್ಮ ಸ್ವಯಂಕೃತ ಅಪರಾಧದಿಂದ ಪತನ ಆಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದ್ರ ಜೊತೆಗೆ ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ನಾಡಿನಲ್ಲಿ ವಕ್ಫ್ ಬೋರ್ಡು, ವಕ್ಫ್ ಕಮಿಷನ್ ಅವಶ್ಯಕತೆ ಇದೆಯಾ? ನಮ್ಮ ದೇವಸ್ಥಾನಗಳ ಮಠಮಾನ್ಯಗಳನ್ನು ಮುಜರಾಯಿ ಸೇರಿಸ್ತೀರಿ, ಹಣವನ್ನು ಬೇರೆ ಧರ್ಮದವ್ರು ಹಂಚ್ತೀರಿ, ಆದರೆ ವಕ್ಫ್ ಆಸ್ತಿ ಹಂಚ್ರಿ. ಏನು ವಕ್ಫೇನು ಇವ್ರಿಗೇನು ಯಾರು ಪಾಕಿಸ್ತಾನ ಬಾಂಗ್ಲಾದ ದಾನ ಕೊಟ್ಟಿದ್ರಾ? ಅಥವಾ ಪಾಕಿಸ್ತಾನ ಬಾಂಗ್ಲಿಂದ ಭೂಮಿ ಇಲ್ಲಿ ಬಂತ, ಇಳಿದು ಬಂತ, ಆಕಾಶದಿಂದ ಧರೆಗಿಳಿದು ಬಂತ? ಅರೆ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ವಿಜಯೇಂದ್ರ ಅವರ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಮತ್ತು ಛಲವಾದಿ ನಾರಾಯಣಸ್ವಾಮಿ, ಆರ್ ಅಶೋಕ್ ಪ್ರತಿಪಕ್ಷದ ನಾಯಕರು, ವಿಪಕ್ಷ ನಾಯಕರುಗಳ ನೇತೃತ್ವದಲ್ಲಿ ಜಿಲ್ಲಾ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಬೆಳಗಾವಿ ಅಧಿವೇಶನದಲ್ಲಿ ಬಹಳ ದೊಡ್ಡ ಸಮಾವೇಶ ಆಗುತ್ತೆ. ಈ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.